Hi friends, welcome to my channel housewife Usha. ಈ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ಕಾಟೇರಮ್ಮ ಅಂತ ಒಂದು ದೇವಸ್ಥಾನ ಇರುತ್ತೆ ಫ್ರೆಂಡ್. ಆ ದೇವಸ್ಥಾನದಲ್ಲಿ ಏನೋ ಅಮ್ಮನಿಗೆ ಅನಿಷ್ಟ ಆಗೋಗಿರುತ್ತೆ. ಅನಿಷ್ಟ ಆಗೋಗ್ಬಿಟ್ಟು ಬೆಂಕಿ ಹತ್ಕೊಂಡು ದೇವಸ್ಥಾನದಲ್ಲಿ ಉರಿತಾ ಇರುತ್ತೆ. ಆಗ ಉರಿತಾ ಇದ್ದಾಗ ಆವಾಗ ಪೂಜಾರಿ ಬರ್ತಾನೆ. ಪೂಜಾರಿ ಬಂದು ಯಾವಾಗಲೂ ಪೂಜೆ ಮಾಡ್ತಾ ಇರ್ತಾನೆ. ಬಂದು ನೋಡಿದ್ರೆ ದೇವಸ್ಥಾನದಲ್ಲಿ ಬೆಂಕಿ ಹತ್ಕೊಂಡು ದೇವ್ರ ಹತ್ರ ಉರಿತಾ ಇರುತ್ತೆ. ಹಾಗೂ ಉರಿತಾ ಇದ್ದಾಗ ಆವಾಗ ಪೂಜಾರಿ ಎಲ್ಲ ಸೇರಿಕೊಂಡು ಪೂಜಾರಿ ಹತ್ರ ಹೋಗ್ತಾರೆ, ದೊಡ್ಡ ಪೂಜಾರಿ ಹತ್ರ ಹೋಗ್ಬಿಟ್ಟು, ಸ್ವಾಮಿ ಈ ಥರ ಆಲಯದಲ್ಲಿ ದೇವಸ್ಥಾನದಲ್ಲಿ ಕಾಟೇರಮ್ಮನ ದೇವಸ್ಥಾನದಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇದೆ ಸ್ವಾಮಿ, ಏನಾಗಿದೆಯೋ ಗೊತ್ತಿಲ್ಲ ಅಂತ ಹೇಳಿದಾಗ, ಈ ಅಮ್ಮನು ಎಲ್ಲಿ ದಾರಿ ತೋರಿಸ್ತಾಳೆ ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನ ಕಟ್ಟಿ, ಆ ದೇವಸ್ಥಾನಕ್ಕೆ ಯಾರೂ ಬರ್ತಾರಲ್ಲ, ಪೂಜೆಗಳು ಮಾಡ್ತಾರಲ್ಲ, ಆ ದೇವ್ರಿಗೆ ಏನು ನೈವೇದ್ಯ ಮಾಡ್ತಾರಲ್ಲ, ಏನು ಪೂಜೆಗಳು ನಡೀತಾ ಇರಲ್ಲ, ಭಕ್ತಾದ್ರು ಬರ್ತಾರಲ್ಲ, ಅದಕ್ಕೆ ಆ ಥರ ಅನಿಷ್ಟ ಆಗೋಗಿರುತ್ತೆ. ಆ ಅಮ್ಮನಿಗೆ ಪೂಜೆ ಮಾಡಲಿಲ್ಲ, ಆ ಅಮ್ಮನಿಗೆ ಯಾರೂ ಭಕ್ತಾದ್ರು ಬರಲಿಲ್ಲ ಅಂದರೆ ಆ ಅಮ್ಮನಿಗೆ ಕೋಪ ಬಂದ್ಬಿಡುತ್ತೆ. ಆವಾಗೆಲ್ಲ ಬೆಂಕಿ ಹತ್ಕೊಂಡು ಉರಿಯೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆವಾಗ ಆ ಪೂಜಾರಿ ಬಂದು ಆ ಅಮ್ಮನಿಗೆ ಶಾಂತಲಾಗಲಿ ಅಂತೇಳ್ಬಿಟ್ಟು ಹಾಲಿನ ಅಭಿಷೇಕ, ಕುಂಕುಮ ಅಭಿಷೇಕ, ಅರಿಶಿಣ ಅಭಿಷೇಕ, ತುಪ್ಪದ ಅಭಿಷೇಕ, ಮೊಸರು ಅಭಿಷೇಕ ಎಲ್ಲ ಮಾಡ್ತಾನೆ. ಎಲ್ಲ ಅಭಿಷೇಕಗಳು ಮಾಡಿ ಮಾಡಿ ಅದನ್ನು ಆರಿಸ್ತಾನೆ. ಆರಿಸ್ಬಿಟ್ಟು ಆವಾಗ ಆ ಯಮ್ಮನು ದಾರಿ ತೋರಿಸ್ತಾಳೆ. ನಾನು ಎಲ್ಲಿ ನಿಂತ್ಕೊತೀನೋ ಅಲ್ಲಿ ನನ್ನನ್ನು ಗುಡಿ ಕಟ್ಟಿಸಿ, ಅಲ್ಲಿ ದೇವಸ್ಥಾನ ಕಟ್ಟಿ, ಜನ ಬರೋ ಕಡೆ ಹೋಗೋ ಕಡೆ ನನ್ನನ್ನು ಅಲ್ಲಿ ದೇವಸ್ಥಾನ ಆಗಬೇಕು ಅಂತೇಳ್ಬಿಟ್ಟು ಪೂಜಾರಿಗೆ ಹೇಳ್ತಾನೆ. ಆ ಯಮ್ಮನ ಹೇಳ್ತಾಳೆ ಕಾಟೇರಮ್ಮ. ಆವಾಗ ಹೇಳಿದ್ದಕ್ಕೆ ಅಲ್ಲಿರ್ತಕ್ಕಂಥ ಪೂಜಾರಿಗಳೆಲ್ಲ ಸೇರಿಬಿಟ್ಟು ಆ ಯಮ್ಮನ ರಥದಲ್ಲಿ ಎತ್ಕೊಂಡು ಆವಾಗ ತಣ್ಣಗಾಗ್ತಾಳೆ. ರಥದಲ್ಲಿ ಎತ್ಕೊಂಡು ಮೆರವಣಿಗೆ ಬರ್ತಾ ಇರ್ತಾರೆ. ಮೆರವಣಿಗೆ ಬರ್ತಾ ಇದ್ದಾಗ ಒಂದೂರ ಹತ್ರ ಬರ್ತಾರೆ. ಆವಾಗ ಆ ಯಮ್ಮನು ದೀಪವಾಗಿ ತೋರಿಸ್ತಾಳೆ ದಾರಿ, ನಾನು ಯಾವ ದಾರಿಯಲ್ಲಿ ಹೋಗ್ತೀನೋ ಅಲ್ಲಿ ನಾನು ನಿಲ್ಲಿಸ್ಬೇಕು ಅಂತೇಳ್ಬಿಟ್ಟು. ಆವಾಗ ದೀಪದಾಗ ಬರ್ತಾ ಇದ್ದಾಗ ಎತ್ಕೊಂಡು ಹೋಗ್ತಾರೆ. ಎತ್ಕೊಂಡೋಗಿ ಒಂದು ಹತ್ರ ನಿಲ್ಲಿಸ್ತಾರೆ. ಎತ್ಕೊಂಡೋಗಿ ಅಲ್ಲಿಟ್ಟಿದ ತಕ್ಷಣ ಅಲ್ಲಿಂದ ಮೇಲಕ್ಕೆ ಏಳೋದಿಲ್ಲ, ಬರೋದಿಲ್ಲ, ಏನೂ ಮಾಡಲ್ಲ. ಆಮೇಲೆ ಆ ಯಮ್ಮನ ದೀಪನೂ ಅಲ್ಲೇ ಆರೋಗ್ಬಿಡುತ್ತೆ. ಏನಿದು ಸ್ವಾಮಿ, ದೀಪ ಆರೋಗ್ಬಿಡ್ತು, ದೇವಿ ಇನ್ನು ಎಲ್ಲಾದರೂ ಕರ್ಕೊಂಡು ಹೋಗ್ತಾಳೇನೋ, ಇಲ್ಲೇನೇನೋ, ಏನಮ್ಮ ನಿಂದು ಲೀಲೆ ಅಂತೇಳ್ಬಿಟ್ಟು ಆವಾಗ ಕೇಳ್ತಾನೆ ಪೂಜಾರಿ. ಆವಾಗ ಆ ರಥನ ಎತ್ತಕ್ಕೆ ಹೋಗ್ತಾರೆ. ಆ ಯಮ್ಮನ ಅಲ್ಲೇ ದೇವರು ಆಗಿರ್ತಾಳೆ, ಅಲ್ಲೇ ಗುಡಿ ಕಟ್ಟಿಸ್ಬೇಕು ಅಂತೇಳಿ ಅಲ್ಲೇ ನಿರ್ಧಾರ ಆಗಿಬಿಟ್ಟು ಅಲ್ಲೇ ನಿಂತ್ಕೊಬಿಡ್ತಾಳೆ. ಎತ್ತಕ್ಕೆ ಹೋಗ್ತಾಯಿಲ್ಲ, ಕದಲ್ಸೋಕ್ಕೆ ಆಗ್ತಾಯಿಲ್ಲ ಯಮ್ಮನ್ನ. ಆವಾಗ ಆ ಪೂಜಾರಿ ಗೊತ್ತಾಗುತ್ತೆ, ಅಮ್ಮನು ಬರಲ್ಲ, ಆಮೇಲೆ ಅಲ್ಲೇ ಇದ್ಬಿಡ್ತಾಳೆ. ಆವಾಗ ಮೂರು ಕೂಡಿದ ದಾರಿಯಲ್ಲಿ ಇಲ್ಲಿ ಮಾಡಬೇಕು, ಇಲ್ಲಿ ಜನ ಎಲ್ಲ ಬರ್ತಾರೆ, ನನ್ನ ದರ್ಶನ ಮಾಡ್ತಾರೆ ಅಂತೇಳ್ಬಿಟ್ಟು ಆ ಅಮ್ಮನ ಹೇಳ್ತಾಳೆ. ಆಗ ಹೇಳ್ದಾಗ ಪೂಜಾರಿ ಅಲ್ಲೇ ಗುಡಿ ಕಟ್ಟಿಸಿ ಅಲ್ಲೇ ಜನಗಳು ಬರೋದಕ್ಕೆ ಹೋಗೋದಕ್ಕೆ ಆ ಅಮ್ಮನ ದೊಡ್ಡ ದೇವಸ್ಥಾನ ಆಗುತ್ತೆ. ದೇವಸ್ಥಾನ ಆಗಿಬಿಟ್ಟು ಪೂಜೆಗಳೆಲ್ಲ ಅಲ್ಲೇ ನಡೆಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ಆ ಅಮ್ಮನ ಆ ಊರಲ್ಲೆಲ್ಲ ಕಾಪಾಡಿಕೊಂಡು ದೇವಸ್ಥಾನ ಎಲ್ಲ ಚೆನ್ನಾಗಿ ದೇವರು ಪೂಜೆಗಳು ಎಲ್ಲ ನಡೆಸ್ಕೊಂಡು ಚೆನ್ನಾಗಿ ಹೋಗ್ತಾಳೆ. ಆವಾಗ ಆ ಊರಲ್ಲಿ ಏನೇ ಪ್ರಾಬ್ಲಮ್ ಆಗಿರಲಿ ಬಿಡು, ಏನನ್ನ ಕಷ್ಟಗಳು ಬರಲಿ, ಏನಾದರೂ ಬಂದ್ರೂ ಸಮಸ್ಯೆ ಮಾಡ್ತಾಳೆ, ಎಲ್ಲವನ್ನು ಕಾಪಾಡ್ತಾ ಇರ್ತಾಳೆ. ಈ ಥರ ಮಾಡ್ತಾ ಇದ್ದಾಗ ಆಮೇಲೆ ಒಬ್ಬ ಅಮ್ಮನಿಗೆ ಮಕ್ಕಳಿರೋದಿಲ್ಲ ಪಾಪ. ಆವಾಗ ಆ ಅಮ್ಮನು ಯಾವಾಗೋ ಬೇಡ್ಕೊಂಡಿರ್ತಾಳೆ, ಅಮ್ಮ ನನಗೆ ಮಕ್ಕಳಿಲ್ಲ, ಮಕ್ಕಳನ್ನ ಕೊಡು ತಾಯಿ ಅಂತೇಳ್ಬಿಟ್ಟು. ಆಗ ಹೆಣ್ಮಗುವನ್ನು ನಿನಗೆ ತಂದು ಫಸ್ಟ್ನೇ ಮಗು ನಿನಗೆ ಕೊಡ್ತೀನಮ್ಮ ಅಂತೇಳಿ ಮುಕ್ಕುಬಡಿ ಮಾಡ್ಕೊಂಡಿರ್ತಾಳೆ. ಆಮೇಲೆ ಆ ಅಮ್ಮನ ಮರ್ತೋಗಿರ್ತಾಳೆ. ಆ ಮಗು ಬೆಳೆದು ದೊಡ್ಡೋಳಾಗಿರ್ತಾಳೆ. ಆವಾಗ ಆ ಅಮ್ಮನ ಬಿಡೋದಿಲ್ಲ, ಬರಲೇಬೇಕು ಆ ಅಮ್ಮನ ಇದಕ್ಕೆ ಅಂತೇಳ್ಬಿಟ್ಟು ಒಂದು ಚಿಕ್ಕ ಮಗುವಾಗಿ ಹೋಗ್ತಾಳೆ ಅವ್ರ ಮನೆಗೆ. ಹೋಗ್ಬಿಟ್ಟು, ಏನಮ್ಮ ನೀನು ಆವತ್ತು ನನ್ನ ಸೇವೆ ಮಾಡ್ತೀನಿ ಅಂತೇಳ್ಬಿಟ್ಟು ಮಗು ಬೇಕು ಅಂತೇಳಿ ಮಕ್ಕಳಿಲ್ಲ ನಾನು ಬಂಜೆ ಅಂತೇಳಿ ಕೇಳಿಕೊಂಡೆ, ನಿನ್ನ ದರ್ಶನ ಮಾಡಿಸಿದ್ರೆ ನಿನ್ನ ಸೇವೆ ಮಾಡ್ಕೊಂಡಿರ್ತಾಳಮ್ಮ ನನ್ನ ಮಗಳು ನಾ ಅಂತೇಳಿ ಮಾತು ಕೊಟ್ಬಿಟ್ಟು ಬಂದೆ, ಇವತ್ತಿಗೂ ನಿನ್ನ ಮಗಳನ್ನ ಕಳಿಸಿಲ್ಲ ಅಂತೇಳ್ಬಿಟ್ಟು ಆ ಅಮ್ಮನ ಬಂದು ಹೇಳ್ತಾಳೆ. ಆಗ ಬಂದು ಹೇಳ್ದಾಗ ಆ ಅಮ್ಮನಿಗೆ ಗೊತ್ತಾಗುತ್ತೆ, ಓ ನಾನು ಈ ಥರ ಹೇಳಿದ್ನಿ ಅಂತ. ಆವಾಗ ಅವ್ರ ಮಗಳನ್ನ ತಂದು ದೇವಸ್ಥಾನದಲ್ಲಿ ಬಿಡ್ತಾಳೆ. ಆಗ ದೇವಸ್ಥಾನದಲ್ಲಿ ಬಿಟ್ಟು ಆ ಪೂಜೆಗಳು ಎಲ್ಲ ಮಾಡಿಕೊಂಡು ಆ ಹುಡುಗಿ ದೇವಸ್ಥಾನದಲ್ಲಿ ಪೂಜಾರಿಗೆ ಹೆಲ್ಪ್ ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಆಗ ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಒಬ್ಬ ಅಮ್ಮ ಬರ್ತಾ ಇರ್ತಾಳೆ. ಬರ್ತಾ ಇದ್ದಾಗ ಆ ಅಮ್ಮಂದು ನಕ್ಲೀಸ್ ಕಳೆದೋಗ್ಬಿಡುತ್ತೆ. ನಕ್ಲೀಸ್ ಕಳೆದೋಗ್ಬಿಟ್ಟಾಗ ಎಲ್ಲ ದೇವಸ್ಥಾನ ಹತ್ರ ಬರ್ತಾಳೆ, ಹುಡುಕ್ತಾಳೆ, ಎಲ್ಲ ಸಿಗುತ್ತೆ, ನಕ್ಲೀಸ್ ಸಿಗೋದಿಲ್ಲ. ಆಗ ಆ ಅಮ್ಮನ ಬರ್ತಾಳೆ, ಶಕ್ತಿ ಬರ್ತಾಳೆ. ಶಕ್ತಿ ಬಂದು ಕೇಳ್ತಾಳೆ, ಏನಮ್ಮ ಈ ಥರ ನೀನು ಏನೋ ಬೇಡ್ಕೊತಾ ಇದೆಯಾ ಅಂತೇಳ್ಬಿಟ್ಟು. ಆವಾಗ ಆ ಅಮ್ಮನ ಬೇಡ್ಕೊತಾಳೆ, ಅಮ್ಮ ಕಾಟೇರಮ್ಮ ನೀನೇ ಕಾಪಾಡಬೇಕಮ್ಮ, ನನ್ನ ನಕ್ಲೀಸ್ ಎಲ್ಲ ಹೊರಟೋಗಿದೆ, ನಿನಗೆ ಬೆಳ್ಳಿದು ಕಣ್ಣುಗಳು ಮಾಡಿಸ್ಕೊಡ್ತೀನಮ್ಮ, ನಿನಗೆ ಪೂಜೆ ಮಾಡಿಸ್ತೀನಮ್ಮ, ನಿಂಗೆ 108 ತೆಂಗಿನಕಾಯಿ ಒಡೆಸ್ತೀನಮ್ಮ ಅಂತೆಲ್ಲ ಮುಕ್ಬಡಿಗಳು ಮಾಡ್ಕೊಬಿಡ್ತಾಳೆ.
ಅಮ್ಮನು ಒಡವೆ ಕಳೆದೋಗ್ಬಿಡ್ತು ಅಂತೇಳ್ಬಿಟ್ಟು ತುಂಬ ಸಂಕಟ ಪಡ್ತಾ ಇರ್ತಾಳೆ. ಆವಾಗ ಆ ಅಮ್ಮನು ದೇವಿ ಬಂದು ಆ ಒಡವೆ ನಿನ್ನ ಬ್ಯಾಗ್ದಲ್ಲೇ ಇದೆ, ನೀನು ಎಲ್ಲಿ ಹುಡುಕ್ತಾ ಇದೀಯಾ ಅಂತೇಳ್ಬಿಟ್ಟು ಆವಾಗ ಬೇಡ್ಕೊಂಡಿದ್ದಕ್ಕೆ ದೇವಿ ಬಂದು ಹುಡುಕಿ ಎಲ್ಲ ಕೊಡ್ತಾಳೆ ಒಡವೆ ಎಲ್ಲ. ಕೊಟ್ಟಾಗ ಈ ಥರ ಎಲ್ಲ ದೇವ್ರಿಗೆ ಈ ಥರ ಎಲ್ಲ ತಂದ್ಕೊಡ್ತೀನಿ ಅಂತ ಮಕ್ಕೊಂಡಿದ್ಯಲ್ಲಮ್ಮ, ಅವೆಲ್ಲ ನೀನು ಮಾಡ್ತೀಯ? ಅಯ್ಯೋ ಸುಮ್ಮನೆ ಮಕ್ಕೊಂಡೆ, ಒಡವೆ ಸಿಕ್ತು, ಆದರೆ ನೀನು ದೇವ್ರಿಗೆ ಈ ಥರ ಮಕ್ಕೊಂಡ್ಮೇಲೆ ತಾನೇ ಒಡವೆ ಸಿಕ್ಕಿದ್ದು, ದೇವ್ರಿಗೆ ಈ ಥರ ಎಲ್ಲ ಮಾಡ್ಬೇಕು ತಾನೇ ನೀನು ಅಂತ ಹೇಳ್ತಾಳೆ ಶಕ್ತಿ. ಹೇಳಿದ್ರೆ ಕೇಳೋದೇ ಇಲ್ಲ ಯಮ್ಮನು. ಏನೋ ಒಂದು ಕರ್ಪೂರ ಹಚ್ಬಿಟ್ಟು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಹೋಗ್ತೀನಿ ಬಿಡು, ಏನೋ ಬಾಯಿ ಮಾತಿಗೆ ಮಕ್ಕೊಂಡೆ ಅಂತ ಹೇಳ್ತಾಳೆ. ಆವಾಗ ದೇವರೇ ನೋಡ್ಕೊಳ್ಳುತ್ತೆ, ಹೋಗಮ್ಮ, ದೇವ್ರಿಗೆ ಮುಕ್ಕೊಡಿ ಮಾಡ್ಕೊಂಡ್ಮೇಲೆ ಅದು ತೀರಿಸ್ಲೇಬೇಕು, ಯಾವತ್ತೂ ಅಷ್ಟೇ ಸುಳ್ಳು ಹೇಳ್ಬಾರ್ದು ಅಂತ ಹೇಳ್ತಾಳೆ ಶಕ್ತಿ. ಆವಾಗ ಮನೆಗೆ ಹೋಗ್ತಾಳೆ. ಆವಾಗ ಮನೆಗೆ ಹೋಗ್ಬಿಟ್ಟು ಸರ ಕಳೆದೋಗಿತ್ತು, ಈ ಥರ ದೇವ್ರಿಗೆ ಮೊಕ್ಕೊಂಡೆ ಮತ್ತೆ ಸಿಕ್ತು ಅಂತೇಳಿ ಗಂಡನಿಗೆ ಹೇಳ್ತಾಳೆ. ಆಗ ಕತ್ತಲ್ಲಿ ಹಾಕ್ಕೊಳಕ್ಕೆ ಹೋಗ್ತಾಳೆ, ಅದು ಹಾವು ರೂಪದಲ್ಲಿ ಕಾಣಿಸುತ್ತೆ. ಆಗ ಆ ಅಮ್ಮನಿಗೆ ಗೊತ್ತಾಗುತ್ತೆ. ಆವಾಗ ಅಮ್ಮ ತಾಯಿ, ನಿನ್ಗೆ ಈ ಥರ ಎಲ್ಲ ಮೊಕ್ಕುಬಡಿ ಮಾಡ್ಕೊಂಡಿದ್ನಮ್ಮ, ತಪ್ಪಾಯ್ತಮ್ಮ, ನನ್ನ ಸರ ನಾನು ಕೊಡಮ್ಮ, ನಿನ್ಗೇನು ಮೊಕ್ಕುಬಡಿ ಇದೆ ಅದೆಲ್ಲ ತೀರಿಸ್ತೀನಮ್ಮ ಅಂತೇಳಿ ಮೊಕ್ಕೊತಾಳೆ. ಆವಾಗ ಆ ಅಮ್ಮನೆಲ್ಲ ಕಾಪಾಡಿಕೊಂಡು ಆವಾಗ ಮೊಕ್ಕುಬಡಿ ಎಲ್ಲ ತೀರಿಸಿ ಆವಾಗ ಆ ಅಮ್ಮನಿಗೆ ಎಲ್ಲ ಬೆಳ್ಳಿ ಕಣ್ಣುಗಳು ಮತ್ತು ಬೆಳ್ಳಿದು ಏನೇನು ಸಾಮಾನೆಲ್ಲ ತಗೊಡ್ತೀನಿ ಅಂತ ಹೇಳಿದ್ಲು, 101 ತೆಂಗಿನಕಾಯಿ ಹೊಡಿತೀನಿ ಅಂತ ಹೇಳಿದ್ಲು, ಎಲ್ಲವನ್ನು ಕಾಪಾಡ್ತಾಳೆ. ಆಗ ಕಾಪಾಡಿದಾಗ ಆ ಅಮ್ಮನ್ನ ಆವಾಗ ಎಲ್ಲರ ಊರಲ್ಲಿ ಇರ್ತಕ್ಕಂಥ ಎಲ್ಲರೂ ಆ ದೇವಸ್ಥಾನದಲ್ಲಿ ಪೂಜೆಗಳು ಎಲ್ಲ ಮಾಡಿಕೊಂಡು ಆ ಅಮ್ಮನ್ನ ಜ್ಞಾನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಫ್ರೆಂಡ್. ನಿಮಗಿದು ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friend.